ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ನಿಮ್ಮ ಏಕೈಕ ಶಾಸಕರಾದಂತ Darshan_Puttannaiah ಅವರೇ, ಎಲ್ಲ ಹೋರಾಟಗಾರರೇ, ಯಾಕೆಂದ್ರೆ ವೇದಿಕೆ ಮೇಲೆ ಜಾಸ್ತಿ ಜನ ಇದ್ದೀರಿ, ಎಲ್ಲ ಹೋರಾಟಗಾರರೇ, ತಾಯಂದ್ರೆ. ಈಗ ಹೇಳಿದ್ರು ಪಶ್ಚಿಮ ಘಟ್ಟ ವಿಶ್ವ ಪರಂಪರೆಗೆ ಸೇರಿರೋದು, ಅದೇನ್ ಕಮ್ಮಿ ಅಲ್ಲ. ಇಲ್ಲಿ ಮಳೆ ಹೋದ್ರೆ ನಮ್ಮ ನದಿಗಳು ತುಂಬೋದು, ನೆಗಟಿ ಇರ್ಬೋದು, ಹೇಮಾವತಿ ಇರ್ಬೋದು, ಕಾವೇರಿ ಇರ್ಬೋದು, ಎಲ್ಲಾ ನದಿಗಳು ದಕ್ಷಿಣ ಭಾರತದ ಎಲ್ಲಾ ನದಿಗಳು ಮುಂಬರಿಯೋದು ಪಶ್ಚಿಮ ಘಟ್ಟದಿಂದ. ಅಂತ ಪಶ್ಚಿಮ ಘಟ್ಟಗಳನ್ನೇ ಇವರು ನಾಶ ಮಾಡೋದಿಕ್ಕೆ ಹೊರಟಿದ್ದಾರೆ. ಯಾಕೆಂದ್ರೆ ನಾವು ಯೋಚನೆ ಮಾಡ್ಬೇಕು, ಅವ್ರಿಗೆ ನಾವು ಎಷ್ಟೇ ತಿಳುವಳಿಕೆ ಹೇಳಿದ್ರು ಮೂರ್ ಪಕ್ಷದವ್ರುವೆ ಎಮ್ಮೆ ಮೇಲೆ ಮಳೆ ಸುರಿತದೆ ಅಂತ ಹೇಳ್ತೀವಿಲ್ಲ, ಅದೇ ರೀತಿ ಅವ್ರೇನು ಇದ್ದಿಲ್ಲ ಹೇಳಿ. ಈಗಾಗಲೇ ಸ್ಲೋಗನ್ ತೆಗ್ದವ್ರೆ, ಏನಂತ ಸ್ಲೋಗನ್ ತೆಗ್ದವ್ರೆ? ಪರಿಸರವಾದಿಗಳು ಇವರು ಯಾವಾಗ್ಲೂ ಚಳುವಳಿ ಮಾಡೇ ಮಾಡ್ತಾರೆ, ಎಲ್ಲಕ್ಕೂ ವಿರೋಧ ಮಾಡ್ತಾರೆ, ಆದ್ರಿಂದ ನಾವು ಇದನ್ನ ಮಾಡ್ಲೇಬೇಕು, ಈ ಯೋಜನೆನ ಮಾಡ್ಲೇಬೇಕು ಅಂತ. ಯೋಜನೆಗಳು ಮಾಡೋದವ್ರು ಯಾತಕ್ ಗೊತ್ತಾ? ಕಿಕ್ ಬ್ಯಾಕ್ ಅಂತೀವಲ್ಲ, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಎಲ್ಲ ಕಿಕ್ ಬ್ಯಾಕ್. ಈಗ ಅಣ್ಣಾರು ಹೇಳಿದ್ರು 847 ಕೋಟಿ ಆಲೆ ಅವ್ರು ಕೊಟ್ಟಿದಾರಂತೆ. ಅವ್ರು ಕೊಟ್ಟಿದಾರೋ ಇವರೇ ಮಾಡಿಕೊಂಡಿದಾರ? ಅವ್ರು ಕೊಟ್ಟಿರಕ್ಕಿಲ್ಲ, ಕಿಕ್ ಬ್ಯಾಕ್ ಅಂತ ಅವ್ರ ಹೆಸರು ಹೇಳಿ ಇರ್ತಾರೆ, ಇವರೇ ಮಡಿಕೊಂಡಿರ್ತಾರೆ. ಇವೆಲ್ಲ ನಾವು ದಿನ ಎದ್ರೆ ನೋಡುವಂತ ಒಂದು ವಿಚಾರಗಳು. ಇವತ್ತು ನಮ್ಮ ಜನರ ಸ್ಥಿತಿ ಆ ರೀತಿಲಿ ಆಗೈತೆ, ಎಲ್ಲನೂ ಒಪ್ಕೋತಾರೆ. ನಮ್ ಜನಗಳು ಏನ್ ಸಾಮಾನ್ಯ ಅಲ್ಲ, ನಮ್ಮ ಹೋರಾಟದಲ್ಲಿ ನಮಗ್ ಗೊತ್ತಾಗೋಗೈತೆ, ಎಲ್ಲನೂ ಒಪ್ಕೊಳ್ತಾರೆ. ಕಾವೇರಿ ನೀರು ಅವ್ರು ಕುಡಿತಾ ಇರ್ತಾರೆ, ಒಬ್ಬ ಬರೋದಿಲ್ಲ ಹೋರಾಟ ಮಾಡೋದಿಕ್ಕೆ. ಪಶ್ಚಿಮ ಘಟ್ಟ ಇದ್ರೆ ಬೆಂಗಳೂರಿನವ್ರ ನೀರು ಕುಡಿಯೋದು, ಮೈಸೂರಿನವ್ರ ನೀರು ಕುಡಿಯೋದು, ಅದನ್ನ ಯೋಚನೆ ಮಾಡೋರ. ಕೂತ್ಕೊಂಡ್ ಬನ್ನಿ, ನಾನು ಈಗ ಮೈಸೂರ್ಗೆ ಹೋಗ್ತೀನಿ ಮಗಳ ಮನೆಗೆ, ಅಲ್ಲಿ ಮಾತಾಡ್ತಾರೆ ಏನ್ ಪಾರ್ಕಲ್ಲೆಲ್ಲ ಅವ್ರದೇ. ನಾನ್ ಕೇಳ್ದೆ, ಇಷ್ಟೆಲ್ಲ ಮಾತಾಡ್ತೀರಲ್ಲ ನೀವು, ಕಾವೇರಿ ನೀರ್ ಇದ್ದದ ನಮ್ ಸೈಟ್ಗೆ ಅಂತ ಹೇಳ್ತೀರಿ, ಕಾವೇರಿ ಹೋರಾಟಕ್ಕೆ ಎಷ್ಟು ದಿವಸ ಬಂದಿದ್ದೀರಿ ಅಂತ. ಯಾರೂ ಮಾತಿಲ್ಲ. ಹಿಂಗಾಗೈತೆ ನಮ್ಮ ಸ್ಥಿತಿ. ಆದ್ರಿಂದ ನಾನು ಹೇಳೋದು, ಇದರಲ್ಲಿ ಅವರು ಇವರು ಆ ಸಂಘಟನೆ ಈ ಸಂಘಟನೆ ಅನ್ನೋದು ಬಿಟ್ಬಿಡ್ಬೇಕು. ಇಲ್ದವ್ರು ನಮ್ ತಲೆ ಬೋಳ್ಸಿ ಒಂದ್ ಚೊಂಪಟ್ ಕಳಿಸ್ತಾರೆ, ನೀವು ತಿರುಪತಿ ಅಂತ. ಆ ದೃಷ್ಟಿಯಿಂದ ಎಲ್ಲರೂ ಒಂದೇ ಕಡೆ ಸೇರಿ ಇಂಥ ಹೋರಾಟನ ಮಾಡಿ ಇಂಥ ಪ್ರಾಜೆಕ್ಟ್ ನಿಲ್ಸ್ಬೇಕು. ಹೌದು, ಎಷ್ಟು ಈಗ ನಮ್ ಶಾಸಕರು ಹೇಳ್ದಂಗೆ ಸಣ್ಣ ಸಣ್ಣದ್ರಲ್ಲಿ ವಿದ್ಯುತ್ತನ್ನ ಪ್ರಾರಂಭ ಮಾಡ್ಬೋದು. ಇವತ್ತು ಡ್ರಿಪ್ ಇರೋದ್ರಿಂದ ನಮ್ಗೆ ಅಷ್ಟು ವಿದ್ಯುತ್ ಬೇಕಾಗಿಲ್ಲ. ಡ್ರಿಪ್ ಇಲ್ದ ಹೋದಾಗ ಸಿಕ್ಕಾಪಟ್ಟೆ ನಾವು ಅಷ್ಟೊತ್ತು ಕೊಡಿ ಇಷ್ಟೊತ್ತು ಕೊಡಿ ಕರೆಂಟ್ ಅಂತ ಕೇಳ್ತಿದ್ದೋ. ಇವತ್ತು ಡ್ರಿಪ್ ಇರೋದ್ರಿಂದ ನಮ್ಗೆ ನೀರು ಉಳಿತಾಯ ಆಗಿದೆ, ಕರೆಂಟು ಉಳಿತಾಯ ಆಗಿದೆ. ಅಂತ ನಿಟ್ಟಲ್ಲಿ ನಾವು ಯೋಚನೆ ಮಾಡ್ಬೇಕು. ಅದ್ರಲ್ಲೂ ನಾನು ಹೇಳ್ದಂಗೆ ಈ ಮೂರು ಸರ್ಕಾರಗಳನ್ನ, ಮೂರು ರಾಜಕೀಯ ಪಕ್ಷಗಳನ್ನ ನಾವು ನಂಬೋಂಗಿಲ್ಲ.
ಎಲ್ಲರೂ ಕಿಕ್ ಬ್ಯಾಕ್ ಕಾಯ್ಕೊಂಡು ನಿಂತಿದ್ದಾರೆ. ಆದ್ರಿಂದ ಈ ಹೋರಾಟ ಯಶಸ್ವಿ ಆಗ್ಲಿ, ನಿಮ್ ಜೊತೆಗೆ ನಾವು ಮಂಡ್ಯ ಜಿಲ್ಲೆಯವರು ನಿಂತೇ ನಿಲ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ತೆ.